ಪ್ರಸಾರ ಭಾರತಿ ಉದ್ಯೋಗ ನೇಮಕಾತಿ ನಡೆಸ್ತಾ ಇದ್ದು, ಅಭ್ಯರ್ಥಿಗಳಿಂದ ಅರ್ಜಿ ಆಹ್ವಾನಿಸಿದೆ. ಒಟ್ಟು 63 ಖಾಲಿ ಹುದ್ದೆಗಳಿದ್ದು, ಜುಲೈ 9ರ ಒಳಗಾಗಿ ಅರ್ಜಿ ಸಲ್ಲಿಕೆ ಮಾಡುವುದಕ್ಕೆ ಅವಕಾಶ ನೀಡಲಾಗಿದೆ. ಇದರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಇಲ್ಲಿದೆ.
ಪ್ರಸಾರ ಭಾರತಿಯಲ್ಲಿ ನೇಮಕಾತಿ. ಸಾರ್ವಜನಿಕ ಸೇವಾ ಪ್ರಸಾರಕವಾಗಿರುವ ಪ್ರಸಾರ ಭಾರತಿ ಉದ್ಯೋಗಗಳನ್ನು ನೇಮಕಾತಿ ಮಾಡ್ತಾ ಇದೆ. ಈ ಸಂಬಂಧ ಅರ್ಹ ಹಾಗೂ ಆಸಕ್ತಿ ಹೊಂದಿದ ಅಭ್ಯರ್ಥಿಗಳಿಂದ ಅರ್ಜಿಗಳನ್ನು ಆಹ್ವಾನ ಮಾಡಿದೆ. ಈಗಾಗಲೇ ನೋಟಿಫಿಕೇಶನ್ ಅನ್ನ ಸಂಸ್ಥೆಯು ಬಿಡುಗಡೆ ಮಾಡಿದ್ದು, ಅರ್ಜಿ ಕೂಡ ಆರಂಭವಾಗಿದೆ. ಉದ್ಯೋಗಾಕಾಂಕ್ಷಿಗಳು ಈ ಕೂಡಲೇ ಅರ್ಜಿ ಸಲ್ಲಿಕೆ ಮಾಡಬಹುದು. ಪ್ರಸಾರ ಭಾರತಿ ಟೆಕ್ನಿಕಲ್ ಇಂಟರ್ನ್ ಹುದ್ದೆಗಳನ್ನು ಭರ್ತಿ ಮಾಡಲು ಮುಂದಾಗಿದ್ದು, ಒಟ್ಟು 63 ಉದ್ಯೋಗಗಳಿಗೆ ಅರ್ಜಿ ಆಹ್ವಾನ ಮಾಡಿದೆ. ಜುಲೈ 9ರ ಒಳಗಾಗಿ ಅರ್ಜಿ ಸಲ್ಲಿಕೆ ಮಾಡಲು ಅವಕಾಶ ನೀಡಿದೆ. ಇತರೆ ಎಲ್ಲ ಮಾಹಿತಿ ಇಲ್ಲಿದೆ. ಒಟ್ಟು ಉದ್ಯೋಗಗಳು 63. ಉದ್ಯೋಗದ ಹೆಸರು ಟೆಕ್ನಿಕಲ್ ಇಂಟರ್ನ್. ಮಾಸಿಕ ವೇತನ ಶ್ರೇಣಿ 25,000 ರೂಪಾಯಿ. ಕೆಲಸ ಮಾಡುವ ಸ್ಥಳ ಕರ್ನಾಟಕ, ಕೇರಳ, ತಮಿಳುನಾಡು, ತೆಲಂಗಾಣ. ಶೈಕ್ಷಣಿಕ ಅರ್ಹತೆ ಬಿಇ, ಬಿಟೆಕ್ ಈ ಪದವಿಗಳಲ್ಲಿ ಪಿಜಿ. ವಯೋಮಿತಿ 30 ವರ್ಷದ ಒಳಗಿನ ಅಭ್ಯರ್ಥಿಗಳು. ಯಾವುದೇ ಅರ್ಜಿ ಶುಲ್ಕ ಇರೋದಿಲ್ಲ. ಆಯ್ಕೆ ಪ್ರಕ್ರಿಯೆ ಲಿಖಿತ ಪರೀಕ್ಷೆ ಹಾಗೂ ಸಂದರ್ಶನದ ಮೂಲಕ. ಹೆಚ್ಚಿನ ಮಾಹಿತಿಗೆ ಸಂಸ್ಥೆಯ ವೆಬ್ಸೈಟ್ prasarbharati.gov.inಗೆ ಸಂಪರ್ಕಿಸಿ. ಅರ್ಜಿ ಸಲ್ಲಿಕೆಗೆ avedan.prasarbharati.org ವೆಬ್ಸೈಟ್ಗೆ ಭೇಟಿ ನೀಡಿ. Desk bureau, Zee Kannada news.